ಟಿ ನರಸೀಪುರದ ಬಿ.ಬೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಹದಿಮೂರು ಜನ ನೂತನ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ತಾಲೂಕಿನ ಬಿ.ಬೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಬಸಮ್ಮ ವೆಂಕಟಶೆಟ್ಟಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ ಹನ್ನೊಂದು ಸ್ಥಾನಕ್ಕೆ ಮತದಾನ ಮಾಡುವ ಮೂಲಕ ಚುನಾವಣೆ ನಡೆಯಿತು. ಉಳಿದ ಹನ್ನೊಂದು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ R S Nagesh, Jogi Siddegowda, Javanegowda, B R Kumara, Nagaraju, Ramachandra B R, Rangaswamy, Prema, Bhattamma ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಣೆ ಮಾಡುತ್ತಿದ್ದಂತೆ ಅಭಿಮಾನಿಗಳು, ಗ್ರಾಮಸ್ಥರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ಸಮಯದಲ್ಲಿ ಮಾತನಾಡಿದ ನೂತನ ನಿರ್ದೇಶಕರು, ಗ್ರಾಮದ ಎಲ್ಲಾ ಜನರ ಸಹಕಾರ ಮತ್ತು ಉತ್ಪಾದಕರ ಬೆಂಬಲದಿಂದ ಸಂಘವನ್ನು ಉನ್ನತ ಮಟ್ಟಕ್ಕೆ ಕೊಂಡೋಗಬೇಕೆಂಬ ನಮ್ಮ ಗುರಿ ಮತ್ತು ಕಟ್ಟಡವು ಶಿಥಿಲಗೊಂಡಿರುವುದರಿಂದ ನೂತನ ಕಟ್ಟಡವನ್ನು ನಮ್ಮ ಅವಧಿಯಲ್ಲಿ ಕಟ್ಟುತ್ತೇವೆ ಎಂದು ಹೇಳಿದರು.
ನಾವು ಒಮ್ಮತವಾಗಿ ಗೆದ್ದಿದ್ದೀವಿ. ಊರೆಲ್ಲ ಸಹಕಾರ ಕೊಟ್ಟು ಗೆಲ್ಲಿಸಿದ್ದಾರೆ. ನಮ್ಮ ಅಬ- ಅಭಿ ಡೈರಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ಕೊಂಡು ಹಿಂಗೆ ಮುಂದುವರ್ಕೊಂಡು ಹೋಗ್ತೀವಿ ಸರ್. ಬಿ ಎಮ್ ಸಿ ಮಾಡಬೇಕು, ಹೊಸ ಬಿಲ್ಡಿಂಗ್ ಕಟ್ಬೇಕು ಸರ್. ನಾವು ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅನುದಾನ ತಗೊಂಡು. ಮೇಯ್ನ್ ಅದೇ ಸರ್ ನಮ್ಮದು. ಹಾಲು ಉತ್ಪಾದಕರಿಗೆ ಒಳ್ಳೆ ಸಹಕಾರ ಕೊಟ್ಕೊಂಡು ಇದು ಮಾಡ್ಕೊ ಹೋಗ್ಬೇಕು ಸರ್. ಹಾಕುವಂಥವ್ರಿಗೆ, ಗ್ರಾಮದವ್ರಿಗೆ ಎಲ್ಲ ನಮ್ಮ ಧನ್ಯವಾದಗಳು ಸರ್.